ಅವರ ಮೂಡಾಯಣಕ್ಕೆ ಒಂದು ಹಂತದ ಬ್ರೇಕ್ ಬಿದ್ದಿದೆ. ಸೈಟ್ ಬೇಡ ಅಂತ ಸಿಎಂ ಪತ್ನಿ ಮನವಿ ಮಾಡಿದ್ದಾರೆ. ಈಗ ಪಾರ್ವತಿ ಅವರ ಮನವಿಯನ್ನ ಮೂಡ ಪುರಸ್ಕಾರ ಮಾಡಿ ಸೈಟ್ಗಳ ಖಾತೆಯನ್ನ ರದ್ದು ಮಾಡಿದೆ. ಈ ನಡುವೆ ಲೋಕಾಯುಕ್ತ ತನಿಖೆ ಕೂಡ ಚುರುಕಾಗಿದೆ.
ಮೂಡಾ ಸೈಟ್ ಸಂಘರ್ಷ ಸಿಎಂ siddaramaiah ಕುಟುಂಬಕ್ಕೆ ಬಿಟ್ಟು ಬಿಡದೆ ಘಾಸಿ ಮಾಡಿದೆ. ಹಾಗಾಗಿ ಸಿಎಂ ಪತ್ನಿ ಒಂದು ಹೆಜ್ಜೆ ಹಿಂದಿಟ್ಟಿದ್ದಾರೆ. ರಾಜಕೀಯ ಒಳಸಂಚು ಎಂದು ತಮಗೆ ನೀಡಿದ್ದ ಹದಿನಾಲ್ಕು ಸೈಟ್ ಅನ್ನ ಮೂಡಾಗೆ ವಾಪಸ್ ನೀಡಿದ್ರು. ಆ ಸೈಟ್ಗಳ ಖಾತೆಯು ರದ್ದಾಗಿದೆ. ಇದನ್ನೇ ಬಿಜೆಪಿ ಮುಂದಿಟ್ಟುಕೊಂಡು siddaramaiah ಆಡಿದ ಹಳೆ ಮಾತಿನ ವಿಡಿಯೋ ಹರಿಬಿಟ್ಟು ಕೌಂಟರ್ ನೀಡಿದೆ.
ಇಲ್ಲಿಗಲ್ ಆಗಿ ಕೊಟ್ಟಿದಂತ ಸೈಟ್ ಅನ್ನು ಸರೆಂಡರ್ ಮಾಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ. What does it mean? ತಪ್ಪು ಮಾಡದೇ ಇದ್ರೆ ಯಾಕೆ ಸೈಟ್ ನ ಸರೆಂಡರ್ ಮಾಡ್ಬಿಡ್ತಾ ಇದ್ರು? ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ತಾನೇ ಸೈಟ್ ಅನ್ನು ವಾಪಸ್ ಕೊಟ್ಟಿರೋದು. ಹ? ಮತ್ತೆ ಅವರೇ ತಪ್ಪು ಒಪ್ಕೊಂಡಿದಾರಲ್ಲ.
ಯಾಕೆ ವಾಪಸ್ ಕೊಟ್ಬಿಡುತ್ತಾರೆ? ಹೆಂಗೆ ತಪ್ಪು ಒಪ್ಕೊಂಡಾಗ? ಹಾ, ಹೆಂಗೆ ಯಾಕೆ ತಪ್ಪು ಒಪ್ಕೊಂಡಾಗ? ಅವಳು ಮನಸ್ಸು ನೊಂದು ನೊಂದ್ಬಿಟ್ಟು ನನಗೆ ಬೇಡಿಕೆ ಬೇಡ, ಇದು ಈ ಕಾಂಟ್ರವರ್ಸಿ ಬೇಡ ಅಂತ ಹೇಳಿ ಮಾಡಿದ್ರೆ ತಪ್ಪೆಂಗೆ ಒಪ್ಕೊಂಡಾಗತ್ತೆ?
ಸಿಎಂ ತವರಿನಲ್ಲಿ ಲೋಕಾಯುಕ್ತ ತನಿಖೆ ಚುರುಕು. ಸ್ನೇಹಮಯಿ ಸಮ್ಮುಖದಲ್ಲಿ ಕೇಸರಿಯಲ್ಲಿ ಪಂಚನಾಮ. ಇಂದು ಸಿಎಂ ಪತ್ನಿ ಮೂಡಾ ನಿವೇಶನವನ್ನ ವಾಪಸ್ ನೀಡೋ ನಿರ್ಧಾರ ಕೈಗೊಳ್ತಾ ಇದ್ದಂತೆ ಇತ್ತ ಲೋಕ ತನಿಖೆ ಚುರುಕುಗೊಂಡಿದೆ. ವಿವಾದದ ಸ್ಥಳದಲ್ಲೇ ದೂರುದಾರ ಸ್ನೇಹಮಯಿ ಕೃಷ್ಣರೊಂದಿಗೆ ಸ್ಥಳ ಮಹಜರು ನಡೆಸಿದ್ದಾರೆ. ಕೇಸರಿ ಗ್ರಾಮದ ಸರ್ವೆ ನಂಬರ್ ನಾನೂರ ಅರವತ್ನಾಲ್ಕರ ಮೂರು ಪಾಯಿಂಟ್ ಹದಿನಾರು ಎಕರೆ ಜಮೀನಿನಲ್ಲಿ ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದಲ್ಲಿ ಸರ್ವೆ ನಡೆಸಲಾಯಿತು. ಬೆಳಿಗ್ಗೆ ಮೂಡಾ ಕಚೇರಿಗೆ ಪತ್ರ ರವಾನಿಸಿದ್ದ ಯತೀಂದ್ರ ಸಂಜೆ ಸಿಎಂ ಪತ್ನಿ ಹೆಸರಿನ ಹದಿನಾಲ್ಕು ಸೈಟ್ ಖಾತೆ ರದ್ದು. ನಿನ್ನೆ ರಾತ್ರಿ ಮೂಡಾ ನೀಡಿದ್ದ ಸೈಟ್ ವಾಪಸ್ ನೀಡೋದಾಗಿ ಪತ್ರಿಕಾ ಪ್ರಕಟಣೆ ಹೊರಡಿಸಿದ ಸಿಎಂ ಪತ್ನಿ ಇಂದು ಬೆಳಿಗ್ಗೆ ಪುತ್ರ ಎಂಎಲ್ಸಿ ಯತೀಂದ್ರ ಮೂಲಕ ಸಿಎಂ ಹದಿನಾಲ್ಕು ನಿವೇಶನ ವಾಪಸ್ ಕುರಿತ ಅಧಿಕೃತ ಪತ್ರವನ್ನ ರವಾನಿಸಿದ್ದಾರೆ. ಮೂಡಾ ಕಾಯ್ದೆ ಪ್ರಕಾರ ಕ್ರಮಕ್ಕೆ ಆಯುಕ್ತ ರಘುನಂದನ್, ಕಾರ್ಯದರ್ಶಿ ಪ್ರಸನ್ನಕುಮಾರ್ ಪರಿಶೀಲನೆ ಮಾಡಿ ಸಂಜೆಯೊಳಗೆ ಹದಿನಾಲ್ಕು ಸೈಟ್ಗಳ ಖಾತೆಗಳನ್ನ ರದ್ದು ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ.
ಸೊ ನಮ್ಮ ಆ್ಯಕ್ಟಲ್ಲಿ ಏನಿದೆ, ಪ್ರಾವಿಷನ್ಸ್ ಇದೆಯಾ ಇಲ್ವಾ ಎಲ್ಲ ನೋಡ್ಕೊಂಡ್ವಿ. ಪ್ರಾ ನಮ್ಮ ಆ್ಯಕ್ಟಲ್ಲಿ ಪ್ರಾವಿಷನ್ಸ್ ಇದೆ, ಸ್ವಇಚ್ಛೆಯಿಂದ ವಾಪಸ್ ಕೊಟ್ಟಾಗ ತಗೊಳ್ಳೋಕ್ಕೆ ಪ್ರಾವಿಷನ್ಸ್ ಇದೆ. ಅದ್ರ ಪ್ರಕಾರ ಅದೇ ರೀತಿ ನಮ್ಮ ಪ್ಯಾನಲ್ ಅಡ್ವೊಕೇಟ್ಸ್ನ, ನಮ್ಮ ಲೀಗಲ್ ಆಫೀಸರ್ನ ಎಲ್ಲ ಕನ್ಸಲ್ಟ್ ಮಾಡಿಕೊಂಡು ಎಲ್ಲ ಕರೆಕ್ಟ್ ಇದೆ ಅನ್ನೋದಕ್ಕೆ ಅಂತ ಹೇಳಿದ್ದಕ್ಕೆ ಸೊ ನಾವು ಡಿಟರ್ಮೈನ್ ಮಾಡಿಕೊಂಡು we arrived at a conclusion and ನಾವು ಇದನ್ನು ನಮಗೆ ವಾಪಸ್ ತೊಗೋಬೇಕು ಅಂದ್ಬಿಟ್ಟು ಒಂದು ಆದೇಶ ಮಾಡಿ ಇದು ಮಾಡಿದ್ದೀವಿ. ಸೇಲ್ ಡೀಡ್ ಕ್ಯಾನ್ಸಲ್ ಮಾಡೋಕ್ಕೆ ನಾವು ಆದೇಶ ಮಾಡಿ ಸಬ್ ರಿಜಿಸ್ಟರ್ ಅವ್ರು ಕೊಟ್ಟಿದ್ದಾರೆ. ಮೂಡ ಹೆಸರಿಗೆ ಬರುತ್ತೆ ಹದಿನಾಲ್ಕು ಈಗ ಶ್ರೀಮತಿ ಪಾರ್ವತಿ ಅವರ ಹೆಸರು ಇದ್ದಿದ್ದು ನಮ್ಮ ಮೂಡ ಹೆಸರಿಗೆ ಬರುತ್ತೆ. ಇದರಿಂದ ನಮಗೂ ನಮ್ಮ ಆಸ್ತಿ ನಮಗೆ ಬಂದಂಗೆ ಆಗುತ್ತೆ, ಫೈನಾನ್ಷಿಯಲಿನೂ ಅಡ್ವಾಂಟೇಜಸ್ಸು.
ಅರ್ಜಿ ಕೊಟ್ಟಾದಮೇಲೆ ಮಾನ್ಯ ಆಯುಕ್ತರು ಆದೇಶ ಹೊರಡಿಸ್ತಾರೆ. ಆದೇಶ ಹೊರಡಿಸ್ಬಿಟ್ಟು ಸ್ವಇಚ್ಛೆಯಿಂದ ಕೊಟ್ಟಿರ್ತಕ್ಕಂಥ ಈ ಭೂಮಿ ಹಂಚಿಕೆಯಲ್ಲಿ ಕರ್ನಾಟಕ ನಿವೇಶ ಹಂಚನೆಗಳು ಹಂಚಿಕೆಗಳು ಪ್ರೋತ್ಸಾಹದಾಯಕ ನಿವೇಶ ಹಂಚಿಕೆಗಳು ನೈನ್ಟೀನ್ ನೈಂಟಿ ಒನ್ ರೂಲ್ಸಲ್ಲಿ ರೂಲ್ ಏಯ್ಟಲ್ಲಿ ಒಂದು ಕ್ಲಾಸ್ ಬರುತ್ತೆ. ಯಾರೇ ಒಬ್ಬರು ಒಬ್ಬರು ವ್ಯಕ್ತಿ ಸ್ವಇಚ್ಛೆಯಿಂದ ತನಗೆ ಹಂಚಿಕೆಯಾದಂಥ ನಿವೇಶನಗಳನ್ನು ಸರೆಂಡರ್ ಮಾಡಿದಲ್ಲಿ ಪ್ರಾಧಿಕಾರವನ್ನು ಅಕ್ಸೆಪ್ಟ್ ಮಾಡಿಕೊಂಡು ಕಮಿಷನರ್ ಅವ್ರಿಗೆ ಅಥಾರಿಟಿ ಇರುತ್ತೆ ಸೆಕ್ಷನ್ ತರ್ಟೀನಲ್ಲಿ ಕೂಡ ಆ್ಯಕ್ಟಲ್ಲಿ. ಆ ಅಥಾರಿಟಿಯನ್ನು ಅವರು ಎನ್ಕ್ಯಾಶ್ ಮಾಡಿಕೊಂಡು ಎಂಫಸೈಸ್ ಮಾಡಿ ಅದನ್ನ ಪ್ರಯೋಗ ಮಾಡಿಬಿಟ್ಟು ಅದರಲ್ಲಿ ಅಧಿಕಾರವನ್ನು ಚಲಾಯಿಸಿ ಅವರು ಆದೇಶ ಮಾಡ್ತಾರೆ.
ಒಟ್ಟಾರೆ ಸಿಎಂ siddaramaiah ವಿರುದ್ಧ ಕೇಳಿದ್ದ ಭೂ ಹಗರಣಕ್ಕೆ ತಾತ್ಕಾಲಿಕವಾದ ಬ್ರೇಕ್ ಬಿದ್ದಿದ್ದು, ಲೋಕಾಯುಕ್ತ ಹಾಗೂ ಇಡಿ ತನಿಖೆ ಹೇಗೆ ಇರಲಿದೆ ಎಂಬುದನ್ನ ಮುಂದಿನ ದಿನಗಳ ತನಕ ಕಾದು ನೋಡಬೇಕಿದೆ. ವಿನೋದ್ ಜೊತೆ ನಾಗೇಂದ್ರ ಬಾಬು, republic Kannada, ಮೈಸೂರು.
ಅವರ ಮೂಡಾಯಣಕ್ಕೆ ಒಂದು ಹಂತದ ಬ್ರೇಕ್ ಬಿದ್ದಿದೆ. ಸೈಟ್ ಬೇಡ ಅಂತ ಸಿಎಂ ಪತ್ನಿ ಮನವಿ ಮಾಡಿದ್ದಾರೆ. ಈಗ ಪಾರ್ವತಿ ಅವರ ಮನವಿಯನ್ನ ಮೂಡ ಪುರಸ್ಕಾರ ಮಾಡಿ ಸೈಟ್ಗಳ ಖಾತೆಯನ್ನ ರದ್ದು ಮಾಡಿದೆ. ಈ ನಡುವೆ ಲೋಕಾಯುಕ್ತ ತನಿಖೆ ಕೂಡ ಚುರುಕಾಗಿದೆ.
MUDA ಸೈಟ್ ಸಂಘರ್ಷ ಸಿಎಂ siddaramaiah ಕುಟುಂಬಕ್ಕೆ ಬಿಟ್ಟು ಬಿಡದೆ ಘಾಸಿ ಮಾಡಿದೆ. ಹಾಗಾಗಿ ಸಿಎಂ ಪತ್ನಿ ಒಂದು ಹೆಜ್ಜೆ ಹಿಂದಿಟ್ಟಿದ್ದಾರೆ. ರಾಜಕೀಯ ಒಳಸಂಚು ಎಂದು ತಮಗೆ ನೀಡಿದ್ದ ಹದಿನಾಲ್ಕು ಸೈಟ್ ಅನ್ನ ಮೂಡಾಗೆ ವಾಪಸ್ ನೀಡಿದ್ರು. ಆ ಸೈಟ್ಗಳ ಖಾತೆಯೂ ರದ್ದಾಗಿದೆ. ಇದನ್ನೇ ಬಿಜೆಪಿ ಮುಂದಿಟ್ಟುಕೊಂಡು siddaramaiah ಆಡಿದ ಹಳೆ ಮಾತಿನ ವಿಡಿಯೋ ಹರಿಬಿಟ್ಟು ಕೌಂಟರ್ ನೀಡಿದೆ.
ಇಲ್ಲಿಗಲ್ ಆಗಿ ಕೊಟ್ಟಿದಂತ ಸೈಟ್ ಅನ್ನು ಸರೆಂಡರ್ ಮಾಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ. What does it mean? ತಪ್ಪು ಮಾಡದೇ ಇದ್ರೆ ಯಾಕೆ ಸೈಟ್ ನ ಸರೆಂಡರ್ ಮಾಡ್ಬಿಡ್ತಾ ಇದ್ರು? ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ತಾನೇ ಸೈಟ್ ಅನ್ನು ವಾಪಸ್ ಕೊಟ್ಟಿರೋದು. ಹ? ಮತ್ತೆ ಅವರೇ ತಪ್ಪು ಒಪ್ಕೊಂಡಿದಾರಲ್ಲ.
ಯಾಕೆ ವಾಪಸ್ ಕೊಟ್ಬಿಡುತ್ತಾರೆ? ಹೆಂಗೆ ತಪ್ಪು ಒಪ್ಕೊಂಡಾಗ? ಹಾ, ಹೆಂಗೆ ಯಾಕೆ ತಪ್ಪು ಒಪ್ಕೊಂಡಾಗ? ಅವಳು ಮನಸ್ಸು ನೊಂದು ನೊಂದುಬಿಟ್ಟು ನನಗೆ ಬೇಡಿಕೆ ಬೇಡ, ಇದು ಈ ಕಾಂಟ್ರವರ್ಸಿ ಬೇಡ ಅಂತ ಹೇಳಿ ಮಾಡಿದ್ರೆ ತಪ್ಪೆಂಗೆ ಒಪ್ಕೊಂಡಾಗತ್ತೆ?
ಸಿಎಂ ತವರಿನಲ್ಲಿ ಲೋಕಾಯುಕ್ತ ತನಿಖೆ ಚುರುಕು.
ಸ್ನೇಹಮಯಿ ಸಮ್ಮುಖದಲ್ಲಿ ಕೇಸರಿಯಲ್ಲಿ ಪಂಚನಾಮ. ಇಂದು ಸಿಎಂ ಪತ್ನಿ ಮೂಡಾ ನಿವೇಶನವನ್ನ ವಾಪಸ್ ನೀಡೋ ನಿರ್ಧಾರ ಕೈಗೊಳ್ತಾ ಇದ್ದಂತೆ ಇತ್ತ ಲೋಕ ತನಿಖೆ ಚುರುಕುಗೊಂಡಿದೆ. ವಿವಾದದ ಸ್ಥಳದಲ್ಲೇ ದೂರುದಾರ ಸ್ನೇಹಮಯಿ ಕೃಷ್ಣರೊಂದಿಗೆ ಸ್ಥಳ ಮಹಜರು ನಡೆಸಿದ್ದಾರೆ. ಕೇಸರಿ ಗ್ರಾಮದ ಸರ್ವೆ ನಂಬರ್ ನಾನೂರ ಅರವತ್ನಾಲ್ಕರ ಮೂರು ಪಾಯಿಂಟ್ ಹದಿನಾರು ಎಕರೆ ಜಮೀನಿನಲ್ಲಿ ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದಲ್ಲಿ ಸರ್ವೆ ನಡೆಸಲಾಯಿತು. ಬೆಳಿಗ್ಗೆ ಮೂಡಾ ಕಚೇರಿಗೆ ಪತ್ರ ರವಾನಿಸಿದ್ದ ಯತೀಂದ್ರ, ಸಂಜೆ ಸಿಎಂ ಪತ್ನಿ ಹೆಸರಿನ ಹದಿನಾಲ್ಕು ಸೈಟ್ ಖಾತೆ ರದ್ದು. ನಿನ್ನೆ ರಾತ್ರಿ ಮೂಡಾ ನೀಡಿದ್ದ ಸೈಟ್ ವಾಪಸ್ ನೀಡೋದಾಗಿ ಪತ್ರಿಕಾ ಪ್ರಕಟಣೆ ಹೊರಡಿಸಿದ ಸಿಎಂ ಪತ್ನಿ ಇಂದು ಬೆಳಿಗ್ಗೆ ಪುತ್ರ ಎಂಎಲ್ಸಿ ಯತೀಂದ್ರ ಮೂಲಕ ಸಿಎಂ ಹದಿನಾಲ್ಕು ನಿವೇಶನ ವಾಪಸ್ ಕುರಿತ ಅಧಿಕೃತ ಪತ್ರವನ್ನ ರವಾನಿಸಿದ್ದಾರೆ. ಮೂಡಾ ಕಾಯ್ದೆ ಪ್ರಕಾರ ಕ್ರಮಕ್ಕೆ ಆಯುಕ್ತ ರಘುನಂದನ್, ಕಾರ್ಯದರ್ಶಿ ಪ್ರಸನ್ನಕುಮಾರ್ ಪರಿಶೀಲನೆ ಮಾಡಿ ಸಂಜೆಯೊಳಗೆ ಹದಿನಾಲ್ಕು ಸೈಟ್ಗಳ ಖಾತೆಗಳನ್ನ ರದ್ದು ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ.
ಸೊ ನಮ್ಮ ಆ್ಯಕ್ಟಲ್ಲಿ ಏನಿದೆ, ಪ್ರಾವಿಷನ್ಸ್ ಇದೆಯಾ ಇಲ್ವಾ ಎಲ್ಲ ನೋಡ್ಕೊಂಡ್ವೆ. ಪ್ರಾ ನಮ್ಮ ಆ್ಯಕ್ಟಲ್ಲಿ ಪ್ರಾವಿಷನ್ಸ್ ಇದೆ, ಸ್ವಇಚ್ಛೆಯಿಂದ ವಾಪಸ್ ಕೊಟ್ಟಾಗ ತಗೊಳ್ಳೋಕ್ಕೆ ಪ್ರಾವಿಷನ್ಸ್ ಇದೆ. ಅದ್ರ ಪ್ರಕಾರ ಅದೇ ರೀತಿ ನಮ್ಮ ಪ್ಯಾನಲ್ ಅಡ್ವೊಕೇಟ್ಸ್ನ, ನಮ್ಮ ಲೀಗಲ್ ಆಫೀಸರ್ನ ಎಲ್ಲ ಕನ್ಸಲ್ಟ್ ಮಾಡಿಕೊಂಡು ಎಲ್ಲ ಕರೆಕ್ಟ್ ಇದೆ ಅನ್ನೋದಕ್ಕೆ ಅಂತ ಹೇಳಿದ್ದಕ್ಕೆ ಸೊ ನಾವು ಡಿಟರ್ಮೈನ್ ಮಾಡಿಕೊಂಡು we arrived at a conclusion and ನಾವು ಇದನ್ನು ನಮಗೆ ವಾಪಸ್ ತಗೋಬೇಕು ಅಂದ್ಬಿಟ್ಟು ಒಂದು ಆದೇಶ ಮಾಡಿ ಇದು ಮಾಡಿದ್ದೀವಿ. ಸೇಲ್ ಡೀಡ್ ಕ್ಯಾನ್ಸಲ್ ಮಾಡೋಕ್ಕೆ ನಾವು ಆದೇಶ ಮಾಡಿ ಸಬ್ ರಿಜಿಸ್ಟರ್ ಅವ್ರು ಕೊಟ್ಟಿದ್ದೀವಿ. ಮೂಡ ಹೆಸರಿಗೆ ಬರುತ್ತೆ ಹದಿನಾಲ್ಕು ಈಗ ಶ್ರೀಮತಿ ಪಾರ್ವತಿ ಅವರ ಹೆಸರು ಇದ್ದಿದ್ದು ನಮ್ಮ ಮೂಡ ಹೆಸರಿಗೆ ಬರುತ್ತೆ. ಇದರಿಂದ ನಮಗೂ ನಮ್ಮ ಆಸ್ತಿ ನಮಗೆ ಬಂದಂಗೆ ಆಗುತ್ತೆ, ಫೈನಾನ್ಷಿಯಲಿನೂ ಅಡ್ವಾಂಟೇಜಸ್ಸು.
ಅರ್ಜಿ ಕೊಟ್ಟಾದಮೇಲೆ ಮಾನ್ಯ ಆಯುಕ್ತರು ಆದೇಶ ಹೊರಡಿಸ್ತಾರೆ. ಆದೇಶ ಹೊರಡಿಸ್ಬಿಟ್ಟು ಸ್ವಇಚ್ಛೆಯಿಂದ ಕೊಟ್ಟಿರ್ತಕ್ಕಂಥ ಈ ಭೂಮಿ ಹಂಚಿಕೆಯಲ್ಲಿ ಕರ್ನಾಟಕ ನಿವೇಶ ಹಂಚನೆಗಳು ಹಂಚಿಕೆಗಳು ಪ್ರೋತ್ಸಾಹದಾಯಕ ನಿವೇಶ ಹಂಚಿಕೆಗಳು ನೈನ್ಟೀನ್ ನೈಂಟಿ ಒನ್ ರೂಲ್ಸಲ್ಲಿ ರೂಲ್ ಏಯ್ಟಲ್ಲಿ ಒಂದು ಕ್ಲಾಸ್ ಬರುತ್ತೆ. ಯಾರೇ ಒಬ್ಬರು ಒಬ್ಬರು ವ್ಯಕ್ತಿ ಸ್ವಇಚ್ಛೆಯಿಂದ ತನಗೆ ಹಂಚಿಕೆಯಾದಂಥ ನಿವೇಶನಗಳನ್ನು ಸರೆಂಡರ್ ಮಾಡಿದಲ್ಲಿ ಪ್ರಾಧಿಕಾರವನ್ನು ಅಕ್ಸೆಪ್ಟ್ ಮಾಡಿಕೊಂಡು ಕಮಿಷನರ್ ಅವ್ರಿಗೆ ಅಥಾರಿಟಿ ಇರುತ್ತೆ ಸೆಕ್ಷನ್ ತರ್ಟೀನಲ್ಲಿ ಕೂಡ ಆ್ಯಕ್ಟಲ್ಲಿ. ಆ ಅಥಾರಿಟಿಯನ್ನು ಅವರು ಎನ್ಕ್ಯಾಶ್ ಮಾಡಿಕೊಂಡು ಎಂಫಸೈಸ್ ಮಾಡಿ ಅದನ್ನ ಪ್ರಯೋಗ ಮಾಡಿಬಿಟ್ಟು ಅದರಲ್ಲಿ ಅಧಿಕಾರವನ್ನು ಚಲಾಯಿಸಿ ಅವರು ಆದೇಶ ಮಾಡ್ತಾರೆ.
ಒಟ್ಟಾರೆ ಸಿಎಂ siddaramaiah ವಿರುದ್ಧ ಕೇಳಿದ್ದ ಭೂ ಹಗರಣಕ್ಕೆ ತಾತ್ಕಾಲಿಕವಾದ ಬ್ರೇಕ್ ಬಿದ್ದಿದ್ದು, ಲೋಕಾಯುಕ್ತ ಹಾಗೂ ಇಡಿ ತನಿಖೆ ಹೇಗೆ ಇರಲಿದೆ ಎಂಬುದನ್ನ ಮುಂದಿನ ದಿನಗಳ ತನಕ ಕಾದು ನೋಡಬೇಕಿದೆ. ವಿನೋದ್ ಜೊತೆ ನಾಗೇಂದ್ರ ಬಾಬು, republic Kannada, ಮೈಸೂರು.